Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ನಿಪ್ಪಟ್ಟು ಮಾಡಿ ತೋರ್ಸದೇನಿ. ನಾವು ಹೊರಗಡೆಯಿಂದ ಬೇಕರಿಗಳಿಂದ ತರ್ತೇವಲ್ಲ, ಅಷ್ಟ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ನಾವು ಮನೆಯಲ್ಲಿ ಬಿ ಮಾಡ್ಕೋಬಹುದು. ನಿಪ್ಪಟ್ಟ ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ನಿಪ್ಪಟ್ಟು ಮಾಡಾಕ ಅಕ್ಕಿ ಹಿಟ್ಟು ಬೇಕು. ಇಲ್ಲಿ ನಾನು 1 ಕಪ್ ಅಕ್ಕಿ ಹಿಟ್ಟು ತಗೊಂಡೇನು, 1/4 ಕಪ್ ಪುಟಾಣಿ ತಗೊಂಡೇನು, 1/4 ಕಪ್ ಆಗೋಟ ಶೇಂಗಾ ಬೀಜ. ಶೇಂಗಾ ಬೀಜನ ಒಂದ್ ಸ್ವಲ್ಪ ಹುರಿದ ಮೇಲ್ಗಡೆ ಸಿಪ್ಪೆ ತೆಗೆದಿಟ್ಕೊಂಡೇನು. ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೇನು. ಉಪ್ಪ, ಖಾರದ ಪುಡಿ, ಒಂದ್ ಸ್ವಲ್ಪ ಅಜವಾಯಿನ, ಜೀರಿಗೆ, ಎಳ್ಳ, ಎಣ್ಣೆ. ಈಗ ಮೊದಲ ಈ ಶೇಂಗಾ ಬೀಜ ಪುಟಾಣಿ ಸಣ್ಣ ಮಾಡ್ಕೋಬೇಕು ನಾವ. ಮಿಕ್ಸಿಯರ್ ಜಾರ್ದಾಗ ಹಾಕೋತೇನೆ ನಾನು. ಪೂರಾ ಪೌಡ್ರಾಗಿ ಮಾಡ್ಕೋಬಾರ್ದು, ಒಂದ್ ಸ್ವಲ್ಪ ತರಿ ತರಿ ಇರ್ಬೇಕಿದ, ಆ ತರ ಸಣ್ಣ ಮಾಡ್ಕೋಬೇಕು. ಇದ್ ನೋಡ್ರಿ, ಈ ತರ ಒಂದ್ ಸ್ವಲ್ಪ ತರಿ ತರಿಯಾಗಿ ಸಣ್ಣ ಮಾಡ್ಕೊಂಡೆ ನಾನು. ಈಗ ಹಿಟ್ಟು ಕಲ್ಸ್ಕೊಳ್ಳೋನು. ಈ ಅಕ್ಕಿ ಹಿಟ್ಟ ಒಂದ್ ಪಾತ್ರೆದಾಗ ಹಾಕೋತೇನೆ ನಾನು. ಇದನ್ನ ಸಣ್ಣ ಮಾಡ್ಕೊಂಡೇವಲ್ಲ, ಇದನ್ನು ಹಾಕೋಬೇಕೀಗ. ಈಗ ಅಜ್ವಾಯಿನ ಹಾಕೋಬೇಕು. ಅಜ್ವಾಯಿನ ಒಂದ್ ಸ್ವಲ್ಪ ಕೈಲಿ ಈ ತರ ತಿಕ್ ಹಾಕ್ರಿ. ಇವು ಜೀರಿಗೆ ಎಲ್ಲ ತಗೊಂಡೇವಲ್ಲ, ಇವತ್ನು ಈಗ ಮಿಕ್ಸ್ ಮಾಡ್ತೇನೆ ನಾ ಇದ್ರಾಗ. ಖಾರನ ಇಲ್ಲಿ ಒಂದ್ ಚಮಚ ಹಾಕೊಳ್ಳೋದನ್ನು ನೀವು ಎಷ್ಟ್ ಬೇಕು ನೋಡಿ ಹಾಕೋರಿ. ರುಚಿಗೆ ಬೇಕಾಗುವಷ್ಟು ಉಪ್ಪ. ಈ ಕರಿಬೇವು ಕಟ್ ಮಾಡಿ ಇಟ್ಕೊಂಡಲ್ಲ, ಇದನ್ನು ಮಿಕ್ಸ್ ಮಾಡ್ತೇನೆ ನಾ ಇದ್ರಾಗ. ಈಗ ಇದನ್ನ ಒಣದನ ಚಲೋದಂಗೆಲ್ಲ ಮಿಕ್ಸ್ ಮಾಡ್ರಿ. ಇದೆಲ್ಲ ಮಿಕ್ಸ್ ಆಗೈತಿ. ಈಗ ಇದ್ರಾಗ 1-2 ಚಮಚ ಆಗುವಷ್ಟ ಎಣ್ಣೆ ಹಾಕೋಬೇಕು. ಎಣ್ಣಿನ ಇದನ್ನೇನ್ ಕಾಶದು ಹಾಕೊಳ್ಳೋದು ಬೇಡ, ಹಂಗ ಹಸಿ ಎಣ್ಣಿನ 1-2 ಚಮಚ ಆಗುವಷ್ಟ ಹಾಕೋಬೇಕು. ಇದನ್ನ ಎಲ್ಲ ಚಲೋದಂಗ ಮಿಕ್ಸ್ ಮಾಡ್ಕೋಬೇಕು. ಈ ಹದ ಇರ್ಬೇಕಿದ. ಈಗ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಹಿಟ್ಟು ಕಲ್ಸ್ಕೋಬೇಕು. ಭಾಳ ತಿಳುವಾಗಿ ಕಲ್ಸ್ಕೋಬಾರ್ದು ಇದನ್ನ ಹಿಟ್ಟ. ಹಿಟ್ಟು ನಾವ ಸಾಫ್ಟಾಗಿ ಕಲ್ಸ್ಕೊಂಡೀವಿ ಅಂದ್ರ ಆಗ ನಿಪ್ಪಟ್ಟು ಮಾಡ್ಕೋಬೇಕಾದ್ರ ಪುರಿ ತರ ಉಬ್ಬತಾವವ್ವ, ಉಬ್ಬಬಾರ್ದವ. ಇದ್ ನೋಡ್ರಿ, ಹಿಟ್ಟ ಕಲ್ಸ್ಕೊಂಡೆ ನಾನ, ಈ ತರ ಇರ್ಬೇಕಿದ. ಇದನ್ನ ಹಿಟ್ಟ ಕಲಿಸಿಡೋದೇನ್ ಬೇಡ, ಕಲ್ಸೋದ್ಕಲೆ ಮಾಡ್ಕೋಬಹುದು ನಾವ.
ನಿಪ್ಪಟ್ಟು ಮಾಡ್ಕೊಳಕ ನಾ ಈ ಆಯಿಲ್ ಕವರ್ ಬರ್ತೈತಲ್ಲ ಅದನ್ನ ತಗೊಂಡೇನು. ನೀವು ಬೇಕಂದ್ರ ಬಟರ್ ಪೇಪರ್ ಇದ್ರೆ ಬಟರ್ ಪೇಪರ್ ಮ್ಯಾಗ ಬಿ ಮಾಡ್ಕೋಬಹುದು, ಇಲ್ಲಂದ್ರ ಒಂದ್ ಪಾಲಿಥೀನ್ ತಗೊಂಡ್ ಬಿ ಮಾಡ್ಕೋಬಹುದು. ಈ ಲಟನ್ಗಿಗೆ ಬಿ ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿದೆ ನಾನು, ಮ್ಯಾಗ ಅದ್ ಹತ್ತಬಾರ್ದತಲ್ಲಿ. ಈಗ ಉಳ್ಳಿ ಮಾಡ್ಕೊಂಡಿವಲ್ಲ, ಇದನ್ನ ಇಟ್ಕೊಂಡ ಲಟ್ಸ್ಕೋಬೇಕು. ಬಹಳ ತೆಳುವಾಗಿ ಬಿ ಲಟ್ಸ್ಕೋಬಾರ್ದು ಇದನ್ನ, ಮೀಡಿಯಂ ಸೈಜ್ ಇರ್ಬೇಕಿದ. ಇದ್ ನೋಡ್ರಿ, ಈ ತರ ಲಟ್ಸ್ಕೊಂಡೆ ನಾನು. ಈ ತರ ಲೋಟ ತಗೊಂಡ ಕಟ್ ಮಾಡ್ಕೊಳ್ಳೋದೇನು. ನಿಮ್ಗ ಸೈಜ್ ಯಾವ್ದ್ ಸೈಜ್ ಬೇಕಲ್ಲ ಆ ತರ ಒಂದ್ ಲೋಟ ಕಟೋರಿ ಯಾವ್ದು ತಗೊಂಡ್ ನೀವ ಕಟ್ ಮಾಡ್ಕೋಬಹುದು. ಇದ್ ನೋಡ್ರಿ, ಈ ತರ ಇಷ್ಟ ತೆಳ್ಳಗಾಗಿ ಮಾಡ್ಕೊಂಡೆ ನಾನು. ಇದಕ್ಕಿಂತ ತೆಳ್ಳಗ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಈ ತರ ಮಾಡೋದ್ರಿಂದ ಜಲ್ದಿ ಬಿ ಮಾಡ್ಕೋಬಹುದು ಮತ್ ಸುಲಭವಾಗಿ ಬಿ ಮಾಡ್ಕೋಬಹುದು. ಈಗ ಇವತ್ನ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಳಕ ಎಣ್ಣೆ ಕಾಯಕ್ ಇಟ್ಟಿದ್ದೇನೆ ನಾನು. ಎಣ್ಣೆ ಕಾದೈತಿ, ಇವ್ ನಿಪ್ಪಟ್ಟ ಹಾಕ್ತೇನೆ ನಾನು. ಎಣ್ಣೆ ಎಷ್ಟ್ ಕಾದಿರ್ಬೇಕಂದ್ರ ಹಾಕಿದ ಕೂಡ್ಲೆ ಅದ ಮ್ಯಾಗ್ ಬರಬಾರ್ದು, ಒಂದ್ ಸ್ವಲ್ಪ ಬಿಟ್ಟು ಮ್ಯಾಗ್ ಬರ್ಬೇಕು. ಅಷ್ಟ್ ಎಣ್ಣೆ ಕಾಸ್ಕೊಂಡಿರ್ಬೇಕು ನಾವ. ಮತ್ತೆ ಎಲ್ಲಾ ಒಂದಾಗ ನಾವ್ ಒಂದ್ ಒಮ್ಮೆ ಹಾಕಾಕ್ ಹೋಗ್ಬ್ಯಾಡ್ರಿ. ಅದ್ ಮ್ಯಾಗ್ ಬಂದ್ ಬಳಕ ಮತ್ತೊಂದ್ ಹಾಕ್ತೇನೆ ನಾನು. ಅದು ಮ್ಯಾಗ್ ಬಂದ್ ಬಳಕ ಇನ್ನೊಂದ್ ಹಾಕ್ತೇನು. ಹಾಕಿ 1ರಿಂದ 2 ನಿಮಿಷ ಹಂಗ ಬಿಡ್ರಿ, ಸಣ್ಣ ಉರಿಯಲ್ಲಿ ತಿರ್ಸಾಕ್ ಹೋಗ್ಬ್ಯಾಡ್ರಿ. ಇವ್ ನೋಡ್ರಿ ಒಂದ್ ಸ್ವಲ್ಪ ಫ್ರೈ ಆಗಿದಾವು, ತಿರ್ಸ್ತಾನ ಈಗತ್ನ. ಪೂರಾ ಇವ ಫ್ರೈ ಆಗೋ ತಕ ಸಣ್ಣ ಉರಿಯಲ್ಲಿ ಇಟ್ಟ ಮಾಡ್ಕೋಬೇಕು. ಹಾಕಿದ ಬಳಕ ಒಂದ್ ಸ್ವಲ್ಪ ಬಿಟ್ಟ ಸಣ್ಣ ಉರಿ ಇಟ್ಕೋಬೇಕು. ಒಳಗ್ ತಕ ಎಲ್ಲಾ ಚಲೋದಂಗ ಬೇಯಂಗ ಕ್ರಿಸ್ಪಿ ಆಗೋ ತರ ಮಾಡ್ಕೋಬೇಕು. ಇವ್ ನೋಡ್ರಿ ಬ್ರೌನ್ ಕಲರ್ ಆಗಿದಾವು, ಫ್ರೈ ಆಗಿದಾವು, ಮತ್ತೆ ಕ್ರಿಸ್ಪಿನೂ ಆಗಿದಾವು. ಈಗ ಇವು ಆಗಿದಾವು, ತಕ್ಕೋತೇನೆ ನಾನ. ಬಾಕಿ ನಿಪ್ಪಟ್ ಬಿ ಇದೇ ತರ ಮಾಡ್ಕೋತೇನೆ ನಾನ. ನೋಡ್ರಿ ಎಲ್ಲಾ ನಿಪ್ಪಟ್ಟ ಮಾಡ್ಕೊಂಡೆ ನಾನ, ಏನ್ ಮಸ್ತಾಗಿ ಬಂದಾವು. ಒಂದ್ ಮೂರ ತೋರ್ಸ್ತಾನ ನೋಡ್ರಿ, ಎಷ್ಟ್ ಕ್ರಿಸ್ಪಿ ಆಗಿ ಬಂದಾವು.
ಗೊತ್ತಾಗ್ತಿರ್ಬೋದು ನಿಮ್ಗ. ಅಗ್ದಿ ಮಸ್ತಾಗಿ ಬಂದಾವು. ಬೇಕ್ರಿಗಳಲ್ಲೆಲ್ಲ ಸಿಗ್ತಾವಲ್ಲ ಅದ ತರ ಬಂದಾವು. ನೀವು ನಿಪ್ಪಟ್ಟು ಮಾಡಾಕ ಅಕ್ಕಿ ಹಿಟ್ಟು ತಗೋತಿರಲ್ಲ, ಅದ ಪೂರಾ ಸಣ್ಣಾಗಿದ್ದು ತಗೊಂಡ್ ಮಾಡ್ಕೋರಿ. ಒಂದ್ ಸ್ವಲ್ಪ ತರಿ ತರಿ ಅದು ಇತ್ತಂದ್ರ ನಿಪ್ಪಟ್ಟ ಚಲೋ ಆಗುದಿಲ್ಲ. ಆ ತರ ಇತ್ತಂದ್ರ ನೀವಾಗ ಅದನ್ನೊಂದ್ ಸ್ವಲ್ಪ ಮಿಕ್ಸಿಯಲ್ಲಿ ಹಾಕಿ ಮತ್ತೊಂದ್ ಸ್ವಲ್ಪ ಸಣ್ಣ ಮಾಡ್ಕೊಂಡ ಮಾಡ್ಕೋಬಹುದು. ಅಗ್ದಿ ಸುಲಭವಾಗಿ ಮಾಡ್ಕೋಬಹುದು ನಾವು ನಿಪ್ಪಟ್ಟ. ಅಗ್ದಿ ಮಸ್ತಾಗಿ ಬಂದಾವು. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.